ಹಿಂದೂ ವಿರೋಧಿ ನೀತಿ ಅನುಸರಿಸುತ್ತಿರುವ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ನಗರದಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ ಮೂವತ್ತೊಂದು ವರ್ಷದ ಹಳೆಯ ಪ್ರಕರಣವನ್ನ ಕೆದಕಿ ರಾಮ ಭಕ್ತರ ಮೇಲೆ ನಕಲಿ ಕೇಸ್ ಹಾಕಿದ್ದಾರೆ ಎಂದು ಖಂಡಿಸಿ ಇಂದು ನಗರದ ಹೊಸ ಬಸ್ ಸ್ಟಾಂಡ್ ವೃತ್ತದಲ್ಲಿ ಸಂಸದರಾದ ಎಸ್ ಮುನಿಸ್ವಾಮಿ ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು ಈ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಜಿ ಸಚಿವ ಆಂಜನೇಯಲು ಸಚಿವ ಪ್ರಿಯಾಂಕಾ ಖರ್ಗೆ ವಿರುದ್ದ ಪ್ರತಿಭಟನೆಕಾರರು ಘೋಷಣೆಗಳನ್ನು ಕೂಗುತ್ತಾ ತಮ್ಮ ಆಕ್ರೋಶವನ್ನು ಹೊರಹಾಕಿದರು ಪ್ರತಿಭಟನಾ ನಿಮಿತ್ತ ಒಂದು ಗಂಟೆಗಳ ಕಾಲ ರಸ್ತೆ ಸಂಚಾರಕ್ಕೆ ತೊಂದರೆ ಉಂಟಾಗಿ ಸಾಲುಗಟ್ಟಿ ವಾಹನಗಳು

ರಾಮನ ಬಗ್ಗೆ ಅವೇಳನಕಾರ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಅವರು ಲಂಕೇಶ್ ಅವರು ಆಂಜನೇಯನೂರವರು ಮತ್ತು ಇನ್ನೂ ಅನೇಕ ಕಾಂಗ್ರೆಸ್ನ ಶಾಸಕರುಗಳು ರಾಮನ ವಿರುದ್ಧವಾಗಿ ಮಾತಾಡೋದು ಶುರು ಮಾಡಿದರು ಇಷ್ಟು ದಿನ ಒಂದು ಕೋಮಿನವರನ್ನ ಮೆಚ್ಚೋದಕ್ಕೋಸ್ಕರ ಕೆಲಸ ಮಾಡಿ ಅವರಿಗೆ ಈ ದೇಶದ ಸಂಪತ್ತನ್ನ ನಾವು ಭಾಗ ಮಾಡ್ತೀರಿ ಅಂತ ಹೇಳ್ತಾ ಇದ್ದಂತ ಸಿದ್ದರಾಮಯ್ಯನವರು ಇತ್ತೀಚಿನ ದಿನಗಳಲ್ಲಿ ಏನು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದ ಜನತೆ ನೂರಾರು ವರ್ಷಗಳಿಂದ ಕಾಯ್ತಾ ಇದ್ದಂತ ರಾಮ ಮಂದಿರ ಕಟ್ಬೇಕಂತೇಳಿ ಕಾಯ್ತಾ ಇದ್ದಂತ ಕನಸು ಕನಸಾಗ್ತಾ ಇದೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಹೆಸರು ಹಿಂದೂಗಳೆಲ್ಲ ಒಟ್ಟು ಒಗ್ಗಟ್ಟಾಗ್ತಾ ಇದ್ದಾರೆ ಅಂತ ಹೇಳಿ ರಾಮನ ವಿರುದ್ಧವಾಗಿ ಅವೇಳನಕಾರಿಯಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ ಮತ್ತೆ ಯಾರು ರಾಮ ಭಕ್ತರಿದ್ರು ಜನದೇವಕರಿದ್ರು ಅವ್ರ ಮೇಲೆ ಇನ್ನ ಸಲ್ಲದ ಆರೋಪಗಳನ್ನ ಹಾಕಿ ಅವ್ರನ್ನ ಬಂಧಿಸೋದಕ್ಕೆ ಏನು ಪ್ರಯತ್ನ ಪಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಇವತ್ತು ನಮ್ಮ ರಾಜ್ಯಾಚರಣೆ ರಕ್ಷಣೆ ವಿಜೇಂದ್ರರು ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲಾ ಮುಖಂಡರುಗಳು ಎಂ ಎಲ್ ಎಗಳು ವಿರೋಧ ಪಕ್ಷ ನಾಯಕರಾದಂತಹ ಅಶೋಕ್ ಅವರು ಎಲ್ಲ ಫ್ರೀಡಂ ಪಾರ್ಕ್ ಅಲ್ಲಿ ಏನು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ಅದೇ ರೀತಿಯಲ್ಲಿ ಎಲ್ಲ ಜಿಲ್ಲಾ ಏರ್ಪಾಟ್ಗಳಲ್ಲೂ ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಮತ್ತೆ ಹಿಂದೂ ವಿರೋಧಿ ಚಟುವಟಿಕೆ ಏನು ಅವರು ಮಾಡ್ತಾ ಇದ್ದಾರೆ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನ ವಾಪಸ್ ತಗೋಬೇಕು ಇವತ್ತೇನು ನಮ್ಮ ಕಾರ್ಯಕರ್ತರನ್ನ ತಿಳಿಸಿದರೆ ಅವ್ರನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸ್ವಲ್ಪ ಆದರೂ ಮಾನವ ಮರ್ಯಾದೆ ತಿದ್ರೆ ಬರೀ ಒಂದು ಕಮ್ಯುರಿಟಿ ನಿಮ್ಗೆ ಓಟ್ ಹಾಕಿಲ್ಲ ಈ ರಾಜ್ಯದಲ್ಲಿ ಪ್ರತಿಯೊಬ್ಬರು ನಿಮ್ಗೆ ಓಟ್ ಹಾಕಿದ್ದಾರೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಹಿಂದಿ ವಿರೋಧಿ ಚಟುವಟಿಕೆಗಳನ್ನು ಮಾಡಿಕೊಂಡು ನಮ್ಮ ದೇಶದ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂತಹ ಹೋರಾಟ ಮಾಡ್ತಾ ಮಾಡ್ತೀರಿ ಅಂತೇಳಿ ಈ ಮೂಲಕ ಸಿದ್ದರಾಮಯ್ಯನವರಿಗೆ ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತೀವಿ ಈಗ ಏನು ಶ್ರೀಕಾಂತ್ ಪೂಜಾರಿ ಅವ್ರನ್ನ ಹುಬ್ಬಳ್ಳಿಯಲ್ಲಿ ಏನು ಅರೆಸ್ಟ್ ಮಾಡಿದ್ದಾರೆ ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅವ್ರನ್ನ ಬಿಡುಗಡೆ ಮಾಡಿಲ್ಲ ಅಂದ್ರೆ ನಿಮ್ಮ ಜೈಲುಗಳು ಎಷ್ಟಿದೆ ಅಂತ ಹೇಳ್ಬಿಟ್ಟು ಹೇಳಿ ಇದು ಮಾಡ್ಕೊಳ್ಳಿ ನಾವೆಲ್ಲ ಜೈಲಿಗೆ ಹೋಗೋಕ್ಕೆ ಲಕ್ಷಾಂತರ ಜನ ಹೋಗಕ್ಕೆ ನಾವು ರೆಡಿ ಇದ್ದೀರಿ ನೀವು ಈ ದೇಶದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಹಿಂದೂಗಳನ್ನ ಎಷ್ಟು ಜನನ ಅರೆಸ್ಟ್ ಮಾಡಿಬಿಟ್ಟು ಎಷ್ಟು ಜನ ನೀವು ಪಾಕಿಸ್ತಾನ ಏಜೆಂಟ್ಗಳ ಪರವಾಗಿ ನೀವು ಕೆಲಸ ಮಾಡ್ತೀರಿ ಅಂತ ಹೇಳಿ ನಾವು ನೋಡ್ತೀವಿ ನಮ್ಮಲ್ಲಿ ಬೇಕಾದಷ್ಟು ಜನ ಹೆಸರು ಕಂಡಿದ್ದಾರೆ ಅವ್ರಿಗೆ ಬೇರೆ ಬೇರೆ ರಾಮ ಅಂತ ಕೇಳರೆ ರಾಮ ಅಂತ ಕರೆ ಅಂತ ಕರೆ ಸುಳ್ಳು ರಾಮ ಅಂತ ಕರೆ ಎಲ್ಲರನ್ನೂ ಕರೀತಾರೆ ಅವ್ರನ್ನೆಲ್ಲ ಆದ್ರೆಲ್ಲ ನಮ್ಮ ರಾಜ್ಯ ಇಲ್ಲ ಈ ದೇಶಕ್ಕೆ ಈ ಪ್ರಪಂಚಕ್ಕೆ ಒಳ್ಳೇದಾಗ್ತದೆ ಹೇಳ್ತಾ ಇರ್ತಕ್ಕಂಥ ಶ್ರೀರಾಮನ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥವ್ರು ಇವರು ಆ ಎಸೆಟ್ಗಳು ಅದಕ್ಕೂ ನೀವು ಹೋಗ್ತಾ ಇದ್ದೀವಿ ಹಿನ್ನೆಲೆಯಲ್ಲಿ ಶ್ರೀರಾಮ ಬಳಸ್ಕೊಳ್ತಾ ಇದ್ದಾರೆ ಬಿಜೆಪಿಯವರು ನೋಡಿ ನಾವು ಐನೂರು ವರ್ಷಗಳಿಂದ ನಮ್ಮ ಈ ದೇಶದ ಹಿಂದೂಗಳು ರಾಮ ಮಂದಿರ ಕಟ್ಟಬೇಕಂತೇಳಿ ಹೋರಾಟ ಮಾಡ್ಕೊಂಡು ಬಂದು ಲಕ್ಷಾಂತರದಲ್ಲಿ ನಾವು ಪ್ರಯಾಣಗಳನ್ನ ಬಲಿದಾನ ಕೊಟ್ಟು ಇವತ್ತು ಕಾಂಗ್ರೆಸ್ ಸರ್ಕಾರ ಏನ್ ಬಂದಿತ್ತು ಅವರಿಂದನೇ ಇತ್ತೊಂದು ತಡ ಆಯ್ತು ಅದ್ರ ವಿರುದ್ಧವಾಗಿ ರಾಮ ಸೇತುವರ್ಗೆ ತಡ ಕೊಟ್ರು ಸೋನಿಯಾ ಗಾಂಧಿ ಅವ್ರು ಹೇಳಿದ್ದು ಅದು ನಾವು ಕಾಲ್ಪನಿಕ ಅಂತ ಬಿಟ್ಟು ಅದಕ್ಕೋಸ್ಕರ ರಾಮನ ನಾವು ಬದುಕಿರೋವರೆಗೂ ನಮ್ಮ ಜೀವ ಇರೋದು ಈ ದೇಶ ಇರೋವರೆಗೂ ಭೂಮಿ ಇರೋವರೆಗೂ ಎಲ್ಲರೂ ಮೇಲೆ ಇರ್ತಾರೆ ಅದನ್ನ ಕಾಂಗ್ರೆಸ್ ಅನ್ಕೆ ನಡ್ಸಕ್ ಆಗಲ್ಲ ನಾವು ರಾಮನ ಗೊತ್ತಿಂದನೇ ಹೇಳ್ತಾ ಇದ್ವಿ ಈಗ ಹೇಳ್ತಾ ಇದ್ರಿ ಚುನಾವಣೆ ಕೇಂದ್ರ ಬಳಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಜನಕ್ಕೆ ಗೊತ್ತಾಗಿದೆ ಇವತ್ತು ಗ್ಯಾರಂಟಿಗಳ ಆಧಾರದ ಮೇಲೆ ಬಂದಂತವರು ಯಾರು ಕಣ್ರು ಯಾರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಇವ್ರಿಗೂ ಅವಕಾಶ ಕೊಡ್ತೀರಿ ಇವ್ರಿಗೂ ನಾನ್ ತಾಕತ್ತಿದ್ರೆ ದಂಬಿದ್ರೆ ಇವತ್ತು ಕಾಶಿಯಲ್ಲಿ ಏನು ದೇವಸ್ಥಾನದ ಮೇಲೆ ಮಸೀದಿ ಕಟ್ಟಿರ್ತಕ್ಕಂಥದ್ದಿರ್ಬೋದು ತಾಜ್ಮಹಲ್ ಕೀಶ್ಪುರನ್ ದೇವಸ್ಥಾನದ ಮೇಲೆ ತಾಜ್ಮಹಲ್ ಕಟ್ಟಿರ್ತಕ್ಕಂಥದ್ದಿರ್ಬೋದು ಅದಾದ್ಮೇಲೆ ಮೊದಲಲ್ಲಿ ದೇವಸ್ಥಾನ ಏನಿದೆ ಅಲ್ಲಿ ಮಸೀದಿ ಕಟ್ಟಿರ್ತಕ್ಕಂಥ ಇದೆಲ್ಲ ನಮ್ಮ ದೇವಸ್ಥಾನಗಳ ಮೇಲೆ ಕಟ್ಟಿರ್ತಕ್ಕಂಥ ಮಸೀದಿಗಳನ್ನ ಅದನ್ನು ಕೂಡಲೇ ತಿರುಗೊಳಿಸಿ ಇವರು ದೇಶ ಪ್ರೇಮಿಗಳು ಈ ದೇಶಕ್ಕೆ ಪರವಾಗಿದ್ದೀರಿ ನಾವು ಈ ಹಿಂದೂಸ್ಥಾನಕ್ ಪರವಾಗಿದ್ದೀರಿ ಅಂತ ಹೇಳ್ಬಿಟ್ಟಿ ಅವರು ನಿರುಗೊಳ್ಳೋದಕ್ಕೆ ಇದೊಂದು ಅವಕಾಶ ಇದೆ ಈಗಲೂ ಏನು ಕಾಲ ಮಂಚಿಲ್ಲ ನೀವು ಬೇಕಾದ್ರೆ ನಾವು ಪರವಾಗಿ ಈಗ ಬರ್ಬೋದು ನಾವು ಚುನಾವಣೆ ಕಲ್ಲ ನಮ್ಮ ದೇಶದಲ್ಲಿ ನಮ್ಮ ದೇಶದಲ್ಲಿ ರಕ್ತದ ಕಣ ಕಣ ಇರೋವರೆಗೂ ಕೊನೆವರೆಗೂ ನಮ್ಗೆ ದೇಶ ಹಿಂದೂಸ್ತಾನ ಹಿಂದೂ ಪರವಾಗಿ ನಾವು ಈ ದೇಶದಲ್ಲಿ ಚಿತ್ರನಾಗಿ ಇನ್ವಿಟೇಷನ್ ಕೊಟ್ಟಿರ್ಬೋದು ಶ್ರೀರಾಮ ಮಂದಿರಕ್ಕೆ ಅಂತ ಆಯ್ತಲ್ಲ ಅದನ್ನ ಹೋಗಿ ಅಲ್ಲಿ ಕೇಳಬೇಕು ಇಲ್ಲಿ ಅದು ಇದು ಹೇಳಿ ರಾಮ ಮಂದಿರ ದೇಣಿಗೆ ಕೊಡಬಾರ್ದು ಇನ್ನೊಂದು ಕೊಡಬಾರ್ದು ಮತ್ತೊಂದು ಕೊಡಬಾರ್ದು ಒಂದು ನಾಯಾ ಪೈಸನು ಕೊಡಬಾರ್ದು ಅಂತ ಹೇಳ್ತಾ ಇದ್ರಲ್ಲ ರಾಮನ್ ಬಗ್ಗೆ ಇವರು ಯಾರ್ಯಾರು ಮಾಂಸ ತಿನ್ಬಿಟ್ಟು ತಮ್ಕೋಬೇಕು ಮಾಂಸ ತಿನ್ಬಿಟ್ಟು ಧರ್ಮ ಸೆಳಕೋಬೇಕು ಅನ್ನೋ ಲೆಕ್ಕಾಚಾರದಲ್ಲೆಲ್ಲ ಆ ದೇವಸ್ಥಾನಕ್ಕೆ ಹೋಗೋದಕ್ಕೂ ಒಂದು ಯೋಗ್ಯತೆ ಇರಬೇಕು ಯೋಗ್ಯತೆ ಇರ್ಬೇಕು ಮಾಂಸದಿಂದ ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀನಿ ಅಂದ್ರೆ ಮನೇಲಿ ನೀವು ಸಾವಿರ ತಿನ್ಕೊಳ್ಳಿ ನಾವು ಅಂತ ಕೇಳಲ್ಲ ಮನೇಲಿ ಬೇಕಾದ ಧರ್ಮದ ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕು ದೇಶದಲ್ಲಿ ಹೊರಗಡೆ ಈ ದೇಶಕ್ಕೆ ಹಿಂದೂಸ್ತಾನ್ ಅಂದ್ರೆ ಪಾಕಿಸ್ತಾನ ಆದ್ರೆ ಇದು ಹಿಂದೂಸ್ತಾನ್ ಅಲ್ಲಿ ಕಳೆದ ಹತ್ತು ವರ್ಷಗಳಿಂದ ಏನು ದೇಶ ಸೇವೆ